ಅದು ಇವತ್ತು ಮಧ್ಯಾಹ್ನ ನಾನು ಮತ್ತು ನಮ್ಮ ಆರ್ ಎಫ್ ಲಕ್ಷ್ಮಮ್ಮ ಸೇರಿ, ಅರಕಲಗೂಡು ಆರ್ ಎಫ್ ನಾವು ಮತ್ತೆ ಸೇರಿ ನಾವು ನಮ್ಮ ಅರಕಲಗೂಡು ರೇಂಜಲ್ಲಿ ಈ ಒಂದು ಅರಸೀಕಟ್ಟೆ ಕಾವಲು ಮತ್ತು ಮುದುಗನೂರು ಕಾವಲಲ್ಲಿ ಏನು ಅಕ್ರಮಕ್ಕೆ ಕ್ವಾರಿಗಳು ನಡೀತಿದೆ ಅಂತೇಳಿ ನಮಗೇನು ಮಾಹಿತಿ ಇತ್ತು. ಅದನ್ನು ಅಲ್ಲಿಗೆ ಭೇಟಿ ನೀಡಿ ನಾವು ಪರಿಶೀಲಿಸಿದ್ವಿ. ಪರಿಶೀಲಿಸಿ ನಮಗೆ ಈಗ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಪ್ರಕಾರ ನಾವು ಈ ಕ್ವಾರಿಗಳೆಲ್ಲ ನಾವು ಸ್ಟಾಪ್ ಮಾಡಬೇಕಂತೇಳಿ ನಮಗೆ ಡೈರೆಕ್ಷನ್ ಇತ್ತು. ಆ ಡೈರೆಕ್ಷನ್ ಪ್ರಕಾರ ನಾವು ಅದನ್ನು ಸ್ಟಾಪ್ ಮಾಡಲಿಕ್ಕೆ ನಾವು ಕ್ರಮ ಕೈಗೊಂಡಿದ್ದೀವಿ. ನಮಗೆ ಅರಕಲಗೂಡು ವಲಯದಲ್ಲಿ ಟೋಟಲ್ ನಮಗೆ four thirty five hectare deemed forest ಇದೆ. ಡಿಫ್ರೆಂಟ್ ವಿಲೇಜ್ ವೈಸು ಮತ್ತು ಸರ್ವೆ ನಂಬರ್ ವೈಸ್ ಅದು ಡೀಟೇಲ್ಸ್ ಬೇಕಾದ್ರೆ ನಿಮಗೆ ನಮ್ಮ ಆರ್ ಎಫ್ ಕೊಡ್ತಾರೆ. ಫೋರ್ ತರ್ಟಿ ಫೈವ್ ಹೆಕ್ಟೇರ್ಸು ಮತ್ತು ಅಥವಾ ಸಾವಿರದ ಎಪ್ಪತ್ತೈದು ಎಕರೆ ಅಷ್ಟು ಓವರಾಲು ಅರಕಲಗೂಡು ರೇಂಜಲ್ಲಿ ಡಿಮ್ಡ್ ಫಾರೆಸ್ಟ್ ಇದೆ. ಅದರಲ್ಲಿ ಆ ಅಷ್ಟು ಆ ಡಿಮ್ಡ್ ಫಾರೆಸ್ಟಲ್ಲಿ ಬರುವಂಥದ್ದನ್ನೇ ನಮಗೆ ಈ ಮುದುಗನೂರು ಕಾವಲು ಸರ್ವೆ ನಂಬರ್ ಒನ್ನಲ್ಲಿ ಸುಮಾರು ನೂರ ಐವತ್ತೆಂಟು ಎಕರೆ ಡಿಮ್ಡ್ ಫಾರೆಸ್ಟ್ ಇದೆ. ಅದು ಆ ನೂರ ಐವತ್ತೆಂಟು ಎಕರೆ ಡಿಮ್ಡ್ ಫಾರೆಸ್ಟಲ್ಲಿ ರಂಗಸ್ವಾಮಿಗೆ ಅನ್ನೋರಿಗೆ ನಾಲ್ಕು ಎಕರೆ ಅವ್ರಿಗೆ ಸ್ಯಾಂಕ್ಷನ್ ಕೊಟ್ಟಂಗೆ ಮಾಡಿದ್ದಾರೆ ಎಲ್ಲ ಡಿ ಸಿಯಿಂದ ವಿತ್ ಲೈಸೆನ್ಸ್ ಎಲ್ಲ ಕೊಟ್ಟು ಇದಾಗಿದೆ. ಮತ್ತು ಕೃಷ್ಣೇಗೌಡರಿಗೆ ಹದಿನೈದು ಎಕರೆ, ಮತ್ತು ಶಿರೀನ್ ಅನ್ನೋರಿಗೆ ಹತ್ತು ಎಕರೆ. ಇಷ್ಟು ಏರಿಯಾದಲ್ಲಿ ಅವರು ಕ್ವಾರಿಯನ್ನು ಸುಮಾರು ಎಷ್ಟು ವರ್ಷದಿಂದ,
ಒಂದು ಆರು ವರ್ಷ, ಏಳು ವರ್ಷ, ಏಳೆಂಟು ವರ್ಷ.
ಏಳೆಂಟು ವರ್ಷದಿಂದ ಅವರು ಈ ಈ ರೀತಿ ಕ್ವಾರಿನ ಅಲ್ಲಿ ಮಾಡ್ಕೊಂಡು ಬರ್ತಾಯಿದ್ರು ಆ್ಯಕ್ಚುಲಿ. ಹಾಗೆ ಅರಸೀಕಟ್ಟೆ ಕಾವಲು ಕೂಡ ಸರ್ವೆ ನಂಬರ್ ಒನ್ ಸಿಕ್ಸ್ಟೀನಲ್ಲಿ ನೂರ ಹದಿನಾರಲ್ಲಿ ಕ್ವಾರಿ ಏರಿಯಾ ಅದು ಕೂಡ ಒಂದು ನೈನ್ ಏಕರ್ಸು. ಅದು ಸುರೇಶ್ ಅನ್ನೋರಿಗೆ ಮತ್ತು ಮಲ್ಲ ಸುರೇಶ್ ಅನ್ನೋರಿಗೆ ಒಂಬತ್ತು ಎಕರೆ ಮತ್ತು ಮಲ್ಲಮ್ಮನವರಿಗೆ ಹೆಸರಿಗೆ ಐದು ಎಕರೆ ಅವರಿಗೆ ಕೊಟ್ಟು ಅವರು ಕೂಡ ವಿತ್ ಲೈಸೆನ್ಸು ಅವರು ನಡೆಸ್ತಾ ಇದ್ರು. ಈ ಎರಡು ಏರಿಯಾಗಳಿಗೆ ಏನು ಮುದುನೂರು ಕಾವಲು ಸರ್ವೆ ನಂಬರ್ ಒಂದು ಮತ್ತು ಅರಸೀಕಟ್ಟೆ ಕಾವಲು ಸರ್ವೆ ನಂಬರ್ ನೂರ ಹದಿನಾರು ಎರಡಕ್ಕೂ ಕೂಡ ನಾನು ಈಗ ನಮ್ಮ R F Arakalgodu R F ಅವ್ರ ಜೊತೆಗೆ ಭೇಟಿ ನೀಡಿ, ಸಿಬ್ಬಂದಿ ಜೊತೆಗೆ ಭೇಟಿ ನೀಡಿ ನಾನು ಪರಿಶೀಲಿಸಿದ್ದೀನಿ. ಅಲ್ಲಿ ಎರಡು ಕಡೆ ನಾವು ಈಗ ಟೆನ್ಷನ್ ತೆಗೆದು ಅವ್ರದ್ದು ಏನು ಆಕ್ಟಿವಿಟೀಸ್ ಮಾಡಬಾರ್ದು ಮತ್ತು ಅಲ್ಲಿ ವೆಹಿಕಲ್ ಮೂವ್ಮೆಂಟ್ಸ್ ಕೂಡ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾವು ಟೆಂಚ್ಗಳನ್ನ ತೆಗೆದು ಓಪನ್ ಮಾಡಿ ಅವ್ರಿಗೆ ಬಂದ್ ಮಾಡಿಸಿ ಯಾವುದೇ ಆಪ್ರೇಷನ್ಸ್ ಕ್ವಾರಿ ಆಪ್ರೇಷನ್ಗಳು ನಡೆಸಬಾರ್ದು ಅಂತೇಳಿ ಅವರಿಗೆ ಎಚ್ಚರಿಕೆ ಕೊಟ್ಟು ಸ್ಟಾಪ್ ಮಾಡಿಸಿ ಬಂದಿದ್ದೀವಿ. ಈಗ ಸದ್ಯಕ್ಕೆ ಬಂದಾಗಿದೆ, ಈಗ ಕ್ವಾರಿಗಳೆಲ್ಲ ಬಂದಾಗಿದೆ, ಮಾಡಬಾರ್ದು ಅಂತೇಳಿ. ಬಟ್ ನಮಗೆ ಇದು ಮೊದಲಿಂದ ಈಗ ಕಳೆದ ಒಂದು ಟೆನ್ ಫಿಫ್ಟೀನ್ ಡೇಸಿಂದ ನಮಗೆ ನಿರ್ದೇಶನ ಇತ್ತು ಆ್ಯಕ್ಚುಲಿ ಮೇಲಾಧಿಕಾರಿಗಳಿಂದ ಮತ್ತು as per Supreme Court direction ಅದನ್ನು ಯಾವುದೇ ಕ್ವಾರಿಗಳು ಡಿಮ್ಡ್ ಫಾರೆಸ್ಟಲ್ಲಿ ನಡೆಸಬಾರದು ಅಂದ್ಕೊಂಡಿದ್ದೆ.
Along with mines and geology, mines and geology ಅವರು ನಾವು.
ಹಾಂ, ಮೈನ್ಸ್ ಅಂಡ್ ಜಿಯಾಲಜಿ ಮತ್ತು ಎಲ್ಲ ಅಲ್ಲ, ಮೈನ್ಸ್ ಅಂಡ್ ಜಿಯಾಲಜಿ ಜಿಯಾಲಜಿ ಇರ್ಬೋದು ಮತ್ತು ಕಂದಾಯ ಇಲಾಖೆ ಇರ್ಬೋದು ಮತ್ತು ಫಾರೆಸ್ಟ್ ಇಲಾಖೆ ಇರ್ಬೋದು, ಎಲ್ಲರಿಗೂ ಕೂಡ ಡೈರೆಕ್ಷನ್ ಇದೆ.
ಹ್ಞೂ.
ಎಲ್ಲರೂ ಜಂಟಿಯಾಗಿ ಕೂಡ ಮೊನ್ನೆ ಒಂದು ಮೀಟಿಂಗು ಕೂಡ ಆಯಿತು. ಹೈ ಪವರ್ ಕಮಿಟಿ ಒಂದು ಮೀಟಿಂಗು ಕೂಡ ಮೀಟಿಂಗಲ್ಲಿ ಡಿಸಿಷನ್ ತಗೊಂಡು ಎಲ್ಲರೂ ಕೂಡ ಅದನ್ನು ಜಂಟಿಯಾಗಿ ಅದು ಎಲ್ಲ ಸ್ಟಾಪ್ ಮಾಡಿಸ್ಬೇಕು. ಯಾರು ಕೂಡ ಮೈನ್ಸ್ ಅಂಡ್ ಜಿಯಾಲಜಿ ಕೂಡ ಅವ್ರಿಗೆ ಅದನ್ನ ರಾಯಲ್ಟಿ ಇದೆಲ್ಲ ತಗೊಂಡು ಅವ್ರಿಗೆ ಪರ್ಮಿಟ್ಸ್ ಎಲ್ಲ ಕೊಡಬಾರ್ದು ಅಂತ ಅವ್ರಿಗೂ ಡೈರೆಕ್ಷನ್ ಇದೆ. ನಮ್ಮ ನಮಗೂ ಕೂಡ ಡೈರೆಕ್ಷನ್ ಇದೆ ಮತ್ತು ಕಂದಾಯ ಇಲಾಖೆಗೂ ಕೂಡ ಡೈರೆಕ್ಷನ್ ಇದೆ. ಅವರು ಕೂಡ ಈಗ ಅದನ್ನು ಕಂದಾಯ ಇಲಾಖೆಯಿಂದ ಏನು ಲೈಸೆನ್ಸ್ ಕೊಟ್ಟಿದ್ರು ಅದನ್ನು ರದ್ದುಗೊಳಿಸಲಿಕ್ಕೆ ಅವರು ಆಲ್ರೆಡಿ ಕ್ರಮ ತಗೊಂಡಿದ್ದಾರೆ, ರದ್ದುಗೊಳಿಸಿದ್ದಾರೆ ಆಲ್ರೆಡಿ.
ಈಗ ಇಡೀ ನಿಮ್ಮ ಡಿವಿಷನಲ್ಲಿ ಪೂರ್ತಿ ಈ ಥರ ಇದಾಗಿದೆಯಾ ಅಥವಾ ಇಡೀ ರಾಜ್ಯದಲ್ಲಿ?
ಹೌದು,
ಇಡೀ ರಾಜ್ಯದಲ್ಲೇ.
ಅಲ್ಲ, ಈಗ ಇಡೀ ರಾಜ್ಯದಲ್ಲಿ ಮಾಡಲಿಕ್ಕೆ ಆ ರೀತಿ ಡೈರೆಕ್ಷನ್ ಇದೆ, ನಿರ್ದೇಶನ ಇದೆ. ಬಟ್ ನಾವೀಗ ಹಾಸನದಲ್ಲಿ ನಾವು ಈಗ ಈ ರೀತಿ ನಾವು ಕ್ರಮ ತಗೊಂಡಿದ್ವಿ.
ಶುರು ಮಾಡಿ.
ಬಟ್ ಇಡೀ ರಾಜ್ಯದಲ್ಲಿ ಅಲ್ಲಿ ಹೇಗೆ ಅಲ್ಲಿ ಯಾರು ಎಲ್ಲೆಲ್ಲಿ ಕ್ರಮ ಆಗಿದೆ ಅನ್ನೋದು ನನಗೆ ಮಾಹಿತಿ ಇಲ್ಲ.
ಈಗ ಹಾಸನಲ್ಲಿ ಎಲ್ಲ ತಾಲೂಕಲ್ಲೂ ಮಾಡಿದರೆ ಇಲ್ಲ ಬರೀ ಅರಕಲಗೂಡು ತಾಲೂಕು ಮಾತ್ರ ಇದೆ?
ಇಲ್ಲ, ಹಾಸನದಲ್ಲಿ ಎಲ್ಲ, ಹಾಸನ ಡಿಸ್ಟ್ರಿಕ್ಟಲ್ಲಿ, ಹಾಸನ ವಿಭಾಗದಲ್ಲಿ ಎಲ್ಲ ತಾಲೂಕುಗಳು ಕೂಡ ಎಲ್ಲೆಲ್ಲಿ ಇವನ್ ಅರಸಿ ಅರಸೀಕೆರೆ ಇರ್ಬೋದು, ಅಥವಾ ಚನ್ನರಾಯಪಟ್ಟಣ ಇರ್ಬೋದು, ಅಥವಾ ನಮ್ಮ ಅರಕಲಗೂಡು ಮತ್ತು ಹಾಸನ, ಇವನ್ ಕಟ್ಟ ಎಲ್ಲೆಲ್ಲಿ ಇದೆ ಈ ರೀತಿ ಇದೇ ರೀತಿ ಡಿಮನ್ ಫಾರೆಸ್ಟಲ್ಲಿ ಎಲ್ಲೆಲ್ಲಿ ಕ್ವಾರಿಗಳು ರನ್ ಆಗ್ತವೆ ಅವನ್ನೆಲ್ಲ ಕೂಡ ನಾವು ಬಂದ್ ಮಾಡಲಿಕ್ಕೆ ನಾವು ಕ್ರಮ ತಗೊಳ್ತೀವಿ.
ಹಾಂ ಸರ್.
ಮೆಟೀರಿಯಲ್ಸ್ ಎಲ್ಲ ಸೀಸ್ ಮಾಡಿದ್ದೀರಾ ಸರ್ ಅಲ್ಲಿ?
ಮೆಟೀರಿಯಲ್ ಸೀಸ್ ಮಾಡೋದ್ರ ಬಗ್ಗೆ ಏನು ಇದು ಇದು ಮಾಡಿಲ್ಲ ನಾವು ಇನ್ನೂ. ಅದ್ರ ಬಗ್ಗೆ ಇನ್ನು ಅದು ಅವರು ರಾಯಲ್ಟಿ ಗಿಲ್ಟಿ ಎಲ್ಲ ಮಾಡಿ ಇದು ಮಾಡ್ಕೊಂಡು ಮಾಡ್ತಾ ಇದ್ದಾರೆ.
ಅದು ಮೈನ್ಸ್ ಆ್ಯಂಡ್ ಜಿಯಾಲಜಿ ಅವರು ಮಾಡ್ಕೊಂಡಿದ್ದಾರೆ.
ಅವ್ರೇನು ಕ್ರಮ ತಗೋತಾರೆ ಅಂದ್ಕೊಂಡಿದ್ದೆ. ಅದನ್ನು ನಾವು ನೆಕ್ಸ್ಟು ಅದ್ರ ಬಗ್ಗೆ ನಾವು ಪರಿಶೀಲಿಸಿ ನಾವು ನೆಕ್ಸ್ಟು ಅದನ್ನು ಸೀಸ್ ಮಾಡಬೇಕಾ ಅಥವಾ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಮೇಲಾಧಿಕಾರಿ ನಿರ್ದೇಶನ ಪ್ರಕಾರ ನಾವು ಅದನ್ನು ನೆಕ್ಸ್ಟು ನಾವು ಕ್ರಮ ಕೈಗೊಳ್ತೀವಿ.
ಅಷ್ಟೊತ್ತಿಗೆ ಅವ್ರು ಖಾಲಿ ಮಾಡಿದ್ರೆ
ಇಲ್ಲ, ಅದು ಟ್ರೆಂಚ್ ಮಾಡಿ.
ಆಗಬಾರ್ದು ಅಂತ ಅದಕ್ಕೆ ನಾವು ಅಲ್ಲಿಗೆ ಸ್ಟಾಫ್ ಎಲ್ಲ ನಾವು ಅಲ್ಲಲ್ಲ
ಲಾರಿಗಳು.
ಇಲ್ಲ, ಎಲ್ಲ ಕಡೆ ಸ್ಟಾಪ್ ಮಾಡಿದ್ದೀವಿ. ಬೇರೆ ಬೆಟ್ಟ ಅಲ್ವಾ, ಅವ್ರಿಗೆ ಎರಡು.
ಅದು ಮಾಡ್ತಿದ್ದೀವಿ. ಮತ್ತು ನಾವು ಸ್ಟಾಫ್ ಕೂಡ ಸ್ಟಾಫನ್ನು ಕೂಡ ಇನ್ ಕೇಸ್ ಹಾಗೇನಿದ್ದರೆ ನಾವು ಸ್ಟಾಫನ್ನು ಕೂಡ ಅಲ್ಲಿ ಕಾವಲು ಹಾಕ್ಲಿಕ್ಕೆ ನಾನು ಅದ್ರ ಬಗ್ಗೆ ನಾನು ಡೈರೆಕ್ಷನ್ ಕೊಡ್ತೇನೆ.
ಹಾಂ, ಒಂದು ಸ್ಟಾಫ್ ಅದು ಎವ್ರಿ ಡೇ ಅಲ್ಲಿ ವಾಚ್.
ಆ ರೀತಿ ಆ ರೀತಿ ಇಲ್ಲಿಸಿಟ್ ಇಲ್ಲಿ ಇಲ್ಲಿಗಲ್ಲಾಗಿ ಯಾವುದೇ ಮೆಟೀರಿಯಲ್ ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಆಗಬಾರ್ದು ಹೇಗೆ ಅಂತ ಹೇಳ್ಕೊಂಡು ಹಾಗೆ ಅಕಸ್ಮಾತ್ ಹಾಗೆ ಇದ್ದರೆ ನಾವು ಅಲ್ಲಿ ನೈಟ್ ಕಾವಲು ಕೂಡ
ಇಲ್ಲಿಗಲ್.
ಹ್ಞೂ.
ರಾತ್ರಿ ಕಾವಲು ಹಾಕಿ ಅದನ್ನ ಇದೆಲ್ಲ ಮಾಡಲಿಕ್ಕೆ ನನ್ನ ಸಿಬ್ಬಂದಿಗೆ ಡಿಪ್ಲಾಯ್ ಮಾಡಲಿಕ್ಕೆ ಕೂಡ ನಾನು ಆ ಬಗ್ಗೆ ಹೇಳಿದ್ದೀನಿ ಆ್ಯಕ್ಚುಲಿ.
ಈಗ ರಾತ್ರಿ ಕಾವಲು ಹಾಕಿದ್ದಾರೆ ಸರ್.
ಏನೇನು ಮೆಟೀರಿಯಲ್ಸ್ ಇದೆ ಅಂತ ಐಡೆಂಟಿಫೈ ಮಾಡಿದ್ದೀರಾ ಸರ್ ಅಲ್ಲಿ?
ಎಲ್ಲಿ?
ಹೌದು.
ಮಾಡಿಲ್ಲ ಸರ್.